ನಿತ್ಯ ಜೀವನದಲ್ಲಿ ಕಗ್ಗ ಭಾಗ ನೂರ ಮೂವತ್ತು. ಸನ್ನಾಹ ಸಾಗೀತೆ ದೈವ ಒಪ್ಪೀತೆ. ನಿನ್ನ ಹೆಗಲಿನ ಹೊರೆಯ ದೈವ ಭುಜಕ್ಕೇರಿಸುವ ಸನ್ನಾಹ ಸಾಗೀತೆ ದೈವ ಒಪ್ಪೀತೆ. ಮನ್ನಿಸಲಿ ವಿಧಿ ನಿನ್ನ ಬೇಡಿಕೆಯ, ಭಿನ್ನಿಸಲಿ ನಿನ್ನ ಬಲವನ್ನು ಮೆರೆಸೋ ಮಂಕುತಿಮ್ಮ. ನನ್ನ ಅಂತಃಕರಣದಲ್ಲಿರುವ ನೋವು, ಬೇನೆ, ನನ್ನ ಕಷ್ಟ, ನನ್ನ ನಷ್ಟ ಎಲ್ಲವನ್ನು ಪರಮಾತ್ಮನಿಗೆ ಅರ್ಪಣೆ ಮಾಡುವುದಕ್ಕೆ ನಾನು ತಯಾರಾಗಿದ್ದೇನೆ. ಸನ್ನಾಹ ಸಾಗೀತೆ ದೈವ ಒಪ್ಪೀತೆ. ಪರಮಾತ್ಮ ಅದನ್ನೆಲ್ಲ ತೆಗೆದುಕೊಳ್ಳಲು ತಯಾರಾಗಿದ್ದಾನೆಯೇ? ತಯಾರಿದ್ದಾನೋ ಇಲ್ಲವೋ ಅದರ ಪ್ರಶ್ನೆ ಬೇರೆ. ನನ್ನ ಅಂತಃಕರಣದ ಭಾರ ಎಲ್ಲವನ್ನು ಪರಮೇಶ್ವರನ ಮೇಲೆ ಹಾಕಿ ನಾನು ಹಗುರ ಹಗುರವಾಗಿ ನಗು ನಗುವ ಹಾಗೆ ಆ ಮನಸ್ಸನ್ನು ಇಟ್ಟುಕೊಳ್ಳುತ್ತೇನೆ ಎಂಬ ಧೈರ್ಯ ನನಗೆ ಇರಬೇಕು. ಮನ್ನಿಸಲಿ ವಿಧಿ ನಿನ್ನ ಬೇಡಿಕೆಯ, ಆ ದೇವರು ಅದನ್ನು ತೆಗೆದುಕೊಳ್ಳಲಿ ಅಥವಾ ಬಿಡಲಿ, ನನ್ನ ಅಂತಃಕರಣವು ಸದಾ ಸರ್ವದಾ ನಿತ್ಯ ನಿರಂತರ ಪ್ರಶಾಂತವಾಗಿರಲಿ. ಅಂತಾನು ಮಿಂತಾನು ಮೆಂತೋ ನಿನಗಾದಂತೆ ಶಾಂತಿಯನ್ನು ನೀನರಸು ಮನ ಕೆರಳಿದಂದು. ಆದ್ದರಿಂದ ಪರಮಾತ್ಮನ ಭಕ್ತಿಯಲ್ಲಿ ಮನಸ್ಸು ಕೆರಳಬಾರದು. ಅಂತಃಕರಣವು ಪೌರುಷವನ್ನು ಮೆರೆಸಬೇಕು. ಭಕ್ತಿಯಿಂದ ಪೂಜೆ ಭಜನೆ ಎಲ್ಲ ಮಾಡಿದಾಗಲೂ ನನಗೆ ಬೇಕಾಗಿರುವುದು ಸಿಗದೇ ಇದ್ದರೂ ದೇವರನ್ನು ಬೈಯುವುದು ಬೇಡ. ನನ್ನ ಅಂತಃಕರಣವು ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡಬೇಕು ಎನ್ನುವ ರೀತಿಯಲ್ಲಿ ಮತ್ತೆ ಮುನ್ನುಗ್ಗೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.